ಇನ್ನು ವಾಹನ ಸವಾರರ ಜೀವಕ್ಕೆ ಮ್ಯಾನ್ಹೋಲ್ಗಳಿಂದ ಸಂಚಕಾರ ಎದುರಾಗ್ತಾ ಇದೆ. ವಾಹನ ಸವಾರರ ಜೀವಕ್ಕೆ ಮ್ಯಾನ್ಹೋಲ್ಗಳಿಂದ ಸಂಚಕಾರ ಎದುರಾಗ್ತಾ ಇದೆ. ರಸ್ತೆಗಿಂತಲೂ ಎತ್ತರವಾಗಿ ಮ್ಯಾನ್ಹೋಲ್ಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಈ ಘಟನೆ ನಡೆದಿರುವಂಥದ್ದು Haveri ಜಿಲ್ಲೆಯಲ್ಲಿ, Haveri ನಗರದಲ್ಲಿ. ರಸ್ತೆ ಉದ್ದಕ್ಕೂ ಕೂಡ ಹಲವು ಮ್ಯಾನ್ಹೋಲ್ಗಳಿವೆ. ನೋಡಿ, ಸಾಮಾನ್ಯವಾಗಿ ಈ ಮ್ಯಾನ್ಹೋಲ್ಗೆ ಸಮಾನವಾಗಿ ಡಾಂಬಾರ್ ಹಾಕಬೇಕು, ಬಟ್ ಹಾಕಿಲ್ಲಂತೆ. ಇದೇ ಎಡವಟ್ಟು. ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹಾವೇರಿಯ ಬಸವೇಶ್ವರ ನಗರದಲ್ಲಿ ವಾಹನ ಸವಾರರ ಪರದಾಟ ಪ್ರತಿದಿನ ಪರದಾಟ ಇದ್ದೇ ಇದೆ. ಹೀಗಾಗಿ ನಗರಸಭೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಮ್ಯಾನ್ಹೋಲ್ ಇದ್ದರೆ ಅದರ ಸರಿಸಮಾನವಾಗಿ ಡಾಂಬರ್ ಹಾಕಬೇಕಪ್ಪ, ಆದರೆ ಈ ಬಸವೇಶ್ವರ ನಗರದಲ್ಲಿ ಡಾಂಬರ್ ಹಾಕಿಲ್ಲ. ಹೀಗಾಗಿ ಸಾರ್ವಜನಿಕರು ಜೊತೆಗೆ ಸವಾರರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ರಸ್ತೆಗಿಂತ ಈ ಮ್ಯಾನ್ಹೋಲ್ಗಳು ಎತ್ತರವಾಗಿದೆ, ಹೀಗಾಗಿ ಅಪಘಾತಕ್ಕೆ ಕಾರಣವಾಗಬಹುದು, ಅಪಘಾತ ಆಗಬಹುದು. ಗಮನಿಸ್ತಾ ಇದ್ದೀರಾ ನೋಡಿ, ಕಾಟಾಚಾರಕ್ಕೆ ಕೆಲಸ ಮಾಡಿದ್ರೆ ಹಿಂಗೆ ಆಗೋದು. ಬಿಲ್ಗಾಗಿ ಕೇವಲ ಬಿಲ್ ಮಾಡಿಸ್ಕೊಂಡ್ರೆ ಸಾಕು, ಜನರು ಏನಾದರೂ ಹಾಳಾಗೋಗ್ಲಿ, ನಮಗೇನು, ನಮಗೆ ಹಣ ಬಂದರೆ ಸಾಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಹಿಂಗೆ ಆಗೋದು. ನೋಡಿ, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಹಾವೇರಿಯ ಬಸವೇಶ್ವರ ನಗರ. ಯಾವ ರೀತಿಯಾಗಿ manhole ಇದೆ, ಜೊತೆಗೆ ರಸ್ತೆ ಡಾಂಬರೀಕರಣ ಕೂಡ ಆಗಿದೆ, ಬಟ್ ಸರಿಸಮನಾಗಿ ಹಾಕಿಲ್ಲ. ಹೀಗಾಗಿ ಒಂದಿಷ್ಟು ಎಡವಟ್ಟುಗಳಾಗ್ತಾ ಇದೆ. ಗಾಡಿ ಸ್ಕಿಡ್ ಆಗಬಹುದು, ಅಪಘಾತಕ್ಕೆ ಕಾರಣವಾಗಬಹುದು. ಇದನ್ನು ಸರಿಪಡಿಸಿ ಅಂತ ಹೇಳಿ ಅಲ್ಲಿರುವಂಥ ಸಾರ್ವಜನಿಕರು ಕೂಡ ಈಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೋಡಿ, ಇದು ಕೇವಲ ಹಾವೇರಿಯ ಕಥೆಯಲ್ಲ, ಆಲ್ಮೋಸ್ಟ್ ರಾಜ್ಯದಲ್ಲಿ ಇಂತಹ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಅಂದರೆ ರಸ್ತೆ ಹಾಕ್ತಾರೆ, ರಸ್ತೆಯಲ್ಲೇ ಮ್ಯಾನ್ಹೋಲ್ ಇರುತ್ತೆ, ಡಾಂಬರೀಕರಣ ಆಗುತ್ತೆ, ಬಟ್ ಮ್ಯಾನ್ಹೋಲ್ ಹತ್ರ ಸರಿಸಮಾನವಾಗಿ ಹಾಕಬೇಕು, ಅಂದರೆ ಎಲ್ಲವೂ ಕೂಡ ಸಮಾಂತರವಾಗಿ ಇರಬೇಕಾಗುತ್ತೆ. ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ, ಮ್ಯಾನ್ಹೋಲ್ ಮೇಲೆ ಇರುತ್ತೆ, ರಸ್ತೆ ಕೆಳಗಡೆ ಇರುತ್ತೆ. ಏಕಾಏಕಿಯಾಗಿ ಗಾಡಿ ಬಂದರೆ ಸ್ಕಿಡ್ ಆಗುವ ಸಾಧ್ಯತೆಗಳಿರುತ್ತೆ, ಅಪಘಾತ ಆಗುವ ಸಾಧ್ಯತೆಗಳಿರುತ್ತೆ. ಇದನ್ನು ಇಂಜಿನಿಯರ್ ಮೊದಲೇ ಯೋಚನೆ ಮಾಡಬೇಕು. ಬಟ್ ಯೋಚನೆ ಮಾಡದೆ ಬರೀ ಕಾಟಾಚಾರಕ್ಕೆ ಕೆಲಸ ಮಾಡ್ತಾರಲ್ವಾ, ದುಡ್ಡಿಗಾಗಿ ಬಿಲ್ಲ ಆದರೆ ಸಾಕಪ್ಪ, ಕೆಲಸ ಮುಗಿದ್ರೆ ಸಾಕಪ್ಪ, ಜನ ಏನಾದರೂ ಆಗಲಿ, ಜನ ಸತ್ರೂ ಪರವಾಗಿಲ್ಲ, ನಮ್ಮ ಕೆಲಸ ಏನು, ಡಾಂಬರ್ ಹಾಕಬೇಕು, ಅದು ಕ್ವಾಲಿಟಿ ಇರುತ್ತಾ ಡಾಂಬರು, ಅದು ದೊಡ್ಡ ಕತೆ ಅದು. ಈ ರಸ್ತೆ ಹಾಕ್ತಾರಲ್ವಾ, ಈ ಈ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ಹಾಕುವಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಯಾವ ಮಟ್ಟಿಗೆ ರಸ್ತೆಯನ್ನು ಎಷ್ಟು ಕ್ವಾಲಿಟಿಯಲ್ಲಿ ಹಾಕ್ತಾರೆ ಅಂತ ಹೇಳಿ. ಅದು ರಿಯಾಲಿಟಿ ಚೆಕ್ ಏನಾದರೂ ಮಾಡಿಬಿಟ್ರೆ ಅಷ್ಟೇ, ಎಲ್ಲರೂ ಕೂಡ ಜೈಲಿಗೆ ಹೋಗ್ಬೇಕು, ಆ ರೀತಿಯಾಗಿರುತ್ತೆ. ಇದು ಕೂಡ ಅದೇ ರೀತಿ ಆಗಿರುವಂಥದ್ದು. ಡಾಂಬರ್ ಹಾಕಿದ್ದಾರೆ, ಬಟ್ ಅದನ್ನು ಕರೆಕ್ಟಾಗಿ ಮಾಡಿಲ್ಲ ಅನ್ನೋದು ಸಾರ್ವಜನಿಕರ ಆರೋಪವಾಗಿದೆ.